ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ಪಟ್ಟಣದ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ಅಭಿಯೋಜನಾ ಇಲಾಖೆ, ವಕೀಲರ ಸಂಘ, ತಾಲೂಕು ಆಡಳಿತ ಹಾಗೂ ಶಿಕ್ಷಣ ಇಲಾಖೆಯವರ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಮತದಾರರ ದಿನಾಚರಣೆ ಹಾಗೂ ಕಾನೂನು ಅರಿವು ನೆರವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸಿ ಮಾತನಾಡಿದ ತಾಲೂಕು ದಂಡಾಧಿಕಾರಿ ಎಂಇವಿ ರೂಪಾ ಅವರು, ಮತದಾರರು ಯಾವುದೇ ಆಮಿಷಕ್ಕೆ ಬಲಿಯಾಗದೆ ಸಮರ್ಥ ನಾಯಕರನ್ನು ಆಯ್ಕೆ ಮಾಡಬೇಕು, ಆಗ ಮಾತ್ರ ಪ್ರಜಾಪ್ರಭುತ್ವಕ್ಕೆ ಹಾಗೂ ಮತದಾನಕ್ಕೆ ಒಂದು ನ್ಯಾಯ ನೀಡಿದಂತೆ ಆಗುತ್ತದೆ ಅಂತ ಹೇಳಿದರು. ಸಂದರ್ಭದಲ್ಲಿ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ತಾಲೂಕು ವಕೀಲರ ಸಂಘದ ಅಧ್ಯಕ್ಷರಾದ ಆರ್ ಆನಂದ್ ಅವರು ವಹಿಸಿದರು. ಸಂದರ್ಭದಲ್ಲಿ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಪ್ರೊಫೆಸರ್ ಡಿ ಸೂರಯ್ಯ, ಸಹಾಯಕ ಸರ್ಕಾರಿ ವಕೀಲರಾದ ಮೊಹಮ್ಮದ್ ಶಂಶೀರ್ ಅಲಿ, ವಕೀಲರಾದ ಮಂಜುನಾಥ್, ರಾಜಶೇಖರ್ ನಾಯ್ಕ್, ವಿಜಯಲಕ್ಷ್ಮಿ ಹಾಗೂ ಸಹಾಯಕ ಪ್ರಾಧ್ಯಾಪಕರಾದ ಯೋಗಾನಂದ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ವಕೀಲರು, ಕಾಲೇಜಿನ ಉಪನ್ಯಾಸಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಉಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ, ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು.
ರಾಜ್ಯವನ್ನು ಆಳ್ತಕ್ಕಂಥವ್ರು ಅದು ವಂಶ ಪಾರಂಪರ್ಯವಾಗಿ ಅದು ನಡೀತಾ ಇತ್ತು. ರಾಜರ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ವಂಶ ಪಾರಂಪರ್ಯವಾಗಿ ರಾಜ್ಯಾಧಿಕಾರವನ್ನು ನಡೆಸ್ತಕ್ಕಂಥ ಪ್ರಭುಗಳಾಗಿರ್ತಿದ್ರು. ಆದರೆ ಈ ಒಂದು ವ್ಯವಸ್ಥೆ ಜಾರಿಗೆ ಬಂದ ನಂತರ ಈ ಒಂದು ರಾಜ್ಯ ದೇಶವನ್ನು ಆಳ್ತಕ್ಕಂಥ ಒಂದು ಪ್ರಭುಗಳಾಗಿ ಇವತ್ತು ನಿರ್ಧರಿಸ್ತಕ್ಕಂಥ ಅಧಿಕಾರ ನಿಮಗೆ ಕೊಟ್ಟಿದ್ದಾರೆ.
ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ಸೋಜುಗಾದ ಸೂಜು ಮಲ್ಲಿಗೆ. ಮಾದೇವ ನಿಮ್ಮ ಮಂಡೆ ಮ್ಯಾಲೆ ದುಂಡು ಮಲ್ಲಿಗೆ, ತಪ್ಪಾಳೆ ಬೆಳಗಿವ್ನಿ ತುಪ್ಪವ ಕಾಸಿವ್ನಿ, ಕಿತ್ತಾಳೆ ಹಣ್ಣ ತಂದಿವ್.
B O B O ಅಲ್ಲಿ ಹೊರಗಡೆ.
ಮತದಾರರಿಗೆ ಒಂದು ದಿನಾಚರಣೆ ಇಲ್ಲ ಅನ್ನೋ ಉದ್ದೇಶದಿಂದ ಎರಡು ಸಾವಿರದ ಒಂದರಲ್ಲಿ ಭಾರತೀಯ ಚುನಾವಣಾ ಆಯೋಗ ಏನು ಮಾಡ್ತು ಅಂದರೆ, ಒಂದು ತಾನು ಹುಟ್ಟಿದಂಥ ಒಂದು ದಿನ, ಅಂದರೆ ಆರ್ಟಿಕಲ್ ಮುನ್ನೂರ ಇಪ್ಪತ್ನಾಲ್ಕರ ಪ್ರಕಾರ ಸಾವಿರದ ಒಂಬೈನೂರ ಐವತ್ತು ಜನವರಿ ಇಪ್ಪತ್ತೈದರಂದು ಭಾರತೀಯ ಚುನಾವಣಾ ಆಯೋಗ ಸ್ಥಾಪನೆ ಆಯಿತು. ಆ ಒಂದು ದಿನವನ್ನು ನಾವು.
ಆ ಸಂದರ್ಭದಲ್ಲಿ ರಾಷ್ಟ್ರೀಯ ಮತದಾರ ದಿನಾಚರಣೆ ಅಂತೇಳಿ ಸರ್ಕಾರ ಪುರಸ್ಕರಿಸಿ ಈಗ ಹದಿನಾಲ್ಕನೇ ರಾಷ್ಟ್ರೀಯ ಮತದಾರ ದಿನಾಚರಣೆಯನ್ನು ಹಮ್ಕೊ ಹಮ್ ಹಮ್ಮಿಕೊಳ್ಳಲಾಗಿದೆ.
ಹೇಳಿ.
ಮೊಟ್ಟ ಮೊದಲ ಬಾರಿಗೆ ಎರಡು ಸಾವಿರದ ಒಂದರಲ್ಲಿ ರಾಷ್ಟ್ರೀಯ ಮತದಾರ ದಿನಾಚರಣೆಯನ್ನು ಮಾಡಿದರು. ಈ ಒಂದು ರಾಷ್ಟ್ರೀಯ ಮತದಾರ ದಿನಾಚರಣೆಯ ಒಂದು ಥೀಮ್ ಪ್ರತಿ ವರ್ಷವೂ ಒಂದೊಂದು ಧ್ಯೇಯವನ್ನು ಹೊಂದಿರುತ್ತೆ. Nothing like voting, I vote for sure ಅಂತೇಳಿ. ನಾನು ಏನನ್ನೂ ಬಯಸದೆ ಮತದಾನವನ್ನು ಖಂಡಿತವಾಗಿ ಮಾಡುತ್ತೇನೆ ಅಂತೇಳಿ ಮತದಾರನ ಒಂದು ಘೋಷಣೆ. ನೋಡಿ, ಜಗತ್ತಿನಲ್ಲೇ ಅತಿ ದೊಡ್ಡ ಪ್ರದ ಪ್ರಜಾಪ್ರಭುತ್ವ ರಾಷ್ಟ್ರ, ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಜನಸಂಖ್ಯೆಯನ್ನು ಹೊಂದಿದಂಥ ರಾಷ್ಟ್ರ. ಇಂಥ ರಾಷ್ಟ್ರದಲ್ಲಿ ಎಂಥ ಧ್ಯೇಯವನ್ನು ನಾವು ಇಟ್ಕೊಂಡಿವಿ ಅಂದರೆ ಗೊತ್ತಾಗುತ್ತೆ. ಯಾಕಂದರೆ ಮತದಾನ ಅನ್ನೋದು ಒಂದು ಪವಿತ್ರವಾದ ಒಂದು ಹಕ್ಕು. ಈ ಹಕ್ಕನ್ನು ಯಾವುದೇ ಆಸೆ ಆಮಿಷಗಳಿಗೆ ಬ ಬಲಿಯಾಗದೆ ಮತದಾನವನ್ನು ಮಾಡಬೇಕು. ನೀವೆಲ್ಲ ಭಾವಿ ಕೆಲವರು ಹದಿನೇಳು ವರ್ಷ ಮೇ ಮೇಲ್.
ಆದ ಪೀಪಲ್ ಫ್ರೆಂಡ್ಲಿಯಾಗಿ ಹಲವಾರು ಯೋಜನೆಗಳನ್ನ ಚುನಾವಣಾ ಆಯೋಗ ತರ್ತಾನೇ ಇದೆ. ನಿಮ್ಗೆಲ್ಲ ಗೊತ್ತು, ಎಂಬತ್ತು ವರ್ಷದ ವಯಸ್ಸಿನವರು ಚುನಾವಣಾ ಇದು ಮತದಾನ ಕೇಂದ್ರಕ್ಕೆ ಚಲಾವಣೆ ಮತ ಚಲಾಯಿಸೋದಕ್ಕೆ ಕಷ್ಟ ಆಗುತ್ತೆ ಅಂದ್ಬಿಟ್ಟು ಅವ್ರ ಮನೆ ಹತ್ರ ಲಾಸ್ಟ್ ಟೈಮು ವೋಟ್ ಮಾಡಿಸಿದ್ವಿ. ಅಂಗವಿಕಲರಿಗೆ, ಎಂಬತ್ತು ವರ್ಷ ಮೇಲ್ಪಟ್ಟವ್ರಿಗೆ ಅಲ್ಲಿ ತಗೊಂಡು ಒಂದು ಟೀಮ್ನ ತೆಗೆದುಕೊಂಡು ಅವ್ರ ಮನೆಗೆ ತಗೊಂಡೋಗಿ ಅವ್ರಿಗೆ ವೋಟರ್ ವೋಟನ್ನ ಅಲ್ಲೇ ಮಾಡಿಸುವಂತ ಅವಕಾಶವನ್ನ ಚುನಾವಣಾ ಆಯೋಗ ಯಾಕೆ ಮಾಡ್ಕೊಡ್ತು ಅಂದ್ರೆ ಜನಸ್ನೇಹಿಯಾಗಿ ಇರಬೇಕು ಅನ್ನೋ ಒಂದು ಕಲ್ಪನೆಯಿಂದ. ಹಾಗೇನೆ ಪಾರದರ್ಶಕತೆ ಇರಬೇಕು ಅನ್ನೋದಕ್ಕೆ ಇವಾಗ ಎಲೆಕ್ಟ್ರಾನಿಕ್ ವೋಟಿಫಿಕೇಶನ್ ಎಲ್ಲ ಮಾಡಿದೀವಿ. ಇಷ್ಟೆಲ್ಲ ಮಾಡಿದ್ರು ಸಹ ನಮ್ಮಲ್ಲಿ ಪ್ರಜ್ಞಾವಂತಿಕೆ ಅನ್ನೋದು ಇನ್ನ ಕೆಳಮಟ್ಟದಲ್ಲೇ ಇದೆ. ಯಾರೋ ಒಂದು ಸೀರೆ ಕೊಟ್ರು, ಒಂದು ಕುಕ್ಕರ್ ಕೊಟ್ರು, ಇಲ್ಲ ಯಾವುದಕ್ಕೋ ಒಂದು ಪ್ರವೋಕ್ ಮಾಡಿದ್ರು, ಆ ಥರ ವಿಚಾರಕ್ಕೆ ನಾವು ನಮ್ಮ ಮತವನ್ನ ಮಾರ್ಕೊಳ್ಳುವಂತ ಮನಸ್ಥಿತಿಗೆ ನಾವು ಬಂದಿದ್ದೀವಿ. ನಾವೆಲ್ಲ ಪ್ರಜ್ಞಾವಂತ ಮತದಾರರಾಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ನಿಮ್ಮ ಒಂದು ಡಿಗ್ರಿ ಕಾಲೇಜಲ್ಲಿ ನಾವೆಲ್ಲರೂ ಸಹ ಯಾಕೆ ಸೇರಿದೀವಿ ಅಂದ್ರೆ ನಮ್ದು ಪ್ರಜಾಪ್ರಭುತ್ವ ವ್ಯವಸ್ಥೆ. ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಏನಲ್ಲಿ ಹೇಳಿ? ಆ ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ, ಈ ಮೂರು ವರ್ಡ್ ಅಷ್ಟರಲ್ಲಿದೆ. ಆದ್ರೆ ಅದಕ್ಕೆ ಒಳ ಹೊಕ್ಕಿದಾಗ ನಾವೇ ಇದಕ್ಕೆ ಒಂದು ಸಿಸ್ಟಮ್ಗೆ ಓನರ್ ಆಗಿರ್ತೀವಿ. ಯಾವ ಮುಖಾಂತರ? ನಮ್ಮ ಒಂದು ಮತವನ್ನ ಚಲಾವಣೆ ಮಾಡೋದ್ರ ಮುಖಾಂತರ. ಹಾಗಾಗಿ ನಮ್ಮ ಮತ ಚಲಾವಣೆ ಮಾಡ್ಬೇಕಾದ್ರೆ ಅಲ್ಲಿ ನಿಂತಿರುವಂತಹ ಕ್ಯಾಂಡಿಡೇಟ್ ನಮ್ಮ ಒಂದು ಆ, ಏನು ಸಮಾಜದ ಒಂದು ಭವ್ಯತೆಗೆ ಉತ್ತಮವಾಗಿದ್ದಾರಾ, ಅವರು ಅರ್ಹತೆಯನ್ನು ಹೊಂದಿದ್ದಾರಾ ಅಂತ ಮೌಲ್ಯವನ್ನ ನೀವು ಚಲಾಯಿಸ್ಬೇಕಾದ್ರೆ, ನಿಮ್ಮ ಹಕ್ಕನ್ನ ಒತ್ತಬೇಕಾದ್ರೆ before you have to think. ಯಾವುದೇ ಒಂದು ಬ್ರೈಬರಿ ಆಕ್ಟಿವಿಟೀಸ್ಗೆ ಅಥವಾ ಅವರು ಮಾಡುವಂತ ಒಂದು ಪ್ರವೋಕ್ನೆಸ್ಗೆ ನೀವು ಒಳಗಾಗದೆ ನಿಷ್ಪಕ್ಷಪಾತವಾಗಿ ಪಾರದರ್ಶಕವಾಗಿ ನೀವು ಮತದಾನ ಮಾಡಬೇಕು. ಇದನ್ನ ನೀವು ಕಲಿಯೋದ್ರ ಜೊತೆಗೆ ನಿಮ್ಮ ಹಳ್ಳಿ ಹಳ್ಳಿಗಳಲ್ಲಿ, ಮನೆ ಮನೆಗಳಲ್ಲಿ ಆ ಪ್ರಜ್ಞಾವಂತಿಕೆ ಮೂಡಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲರಿಗೂ ಸಹ ಇವತ್ತು ಇವರು ನಾವು ನೀವು ಎಲ್ಲರೂ ಸೇರಿ ಒಂದು ಪಾರದರ್ಶಕವಾದ ಚುನಾವಣೆಯನ್ನ ನಡೆಸ್ಕೊಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಕಾರ್ಯವನ್ನ ಹಮ್ಮಿಕೊಳ್ಳಲಾಗಿದೆ.